ಸಮಸ್ತ ನಾಡಿ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸಮಸ್ತ ನಾಡಿನ ಜನಗಳೇ, ನಾವು ಅಂದರೆ ಮಾಗಾರು ಮನೆತನದವರು, ದೇವರಹರದವರು ಹಾಗೂ ಬಳಗುಡ್ಡೆಯವರು.
ಕೆಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಣ ಕಣೋ, ತಲೆ ಕೆಟ್ಟೋಗಿ.
ನಡ್ರಿ ಹೋಗೋಣ, ವಾಪಸ್ ಬರೋದು ಮರ್ತೋಗ್ಬಿಡ್ಬೇಕು ಅಂತ ಜಾಗಕ್ಕೆ ಹೋಗೋಣ ನಡ್ರಿ.
ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ ಮಡಿಲ ಹುಡುಕಿ ಎದೆ ಬಾಗಿಲಿಗೆ ಬಂತು.
ಅದನ್ನ ನಿಮ್ಮಲ್ಲಿ ಹಂಚ್ಕೊಳ್ಳೋಣ ಅನ್ನೋ ಒಂದು ಮನೋಭಾವನೆಯಿಂದ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಇವರು ನಮಗೆ ಅತ್ತಿಗೆ ಆಗಬೇಕು, ಇವರು ನಮ್ಮ ಭಾವ ಆಗಬೇಕು.
ಈ ಕೆಮ್ಮಿನ ಬಗ್ಗೆ ನೀವೇನು ಹೇಳ್ತೀರಿ ಉತ್ತಮ್?
ಇದು ಅವಾಗವಾಗ ಮಾತ್ರ ಬರುತ್ತೆ. ಎಲ್ಲಿ ಮುಂದ್ಗಡೆ ಒಳ್ಳೆ ವ್ಯೂ ಇದೆ ಆ ಟೈಮಲ್ಲಿ ಮಾತ್ರ ಬರುತ್ತೆ ಸರ್ ಕೆಮ್ಮು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಐಸ್ ಕ್ರೀಮ್ ಬೇಕಂತೆ, ಬನ್ನಿ.
ಬನ್ನಿ ಹೋಗೋಣ.
ತುಂಬ ಸೆಕೆ ಇದೆ, ಸೊ ಬನ್ನಿ ಟೇಸ್ಟ್ ಮಾಡೋಣ
ಬನ್ನಿ.
ಹಾಂ, ಅತ್ತಿಗೆ ಅವರೇ, ಇದ್ರ ಬಗ್ಗೆ ಹೇಳಿ, ಏನೆಲ್ಲ ಇದೆ
ಅತ್ತಿಗೆ ಅವರೇ,
ಇಲ್ಲಿ? ಐಸ್ ಕ್ರೀಮ್ ಇದೆ, ಮತ್ತೆ ಚಾಟ್ಸ್ ಇದೆ, ಸ್ನ್ಯಾಕ್ಸ್ ಇದೆ.
ವೆನಿಲನಾ?
ಏನ್ ಬೇಕಾದ್ರೂ ನೀವು ತಿನ್ಬೋದು, ಫ್ರೀ ಅಂತೆ. ಹುಡುಕ್ತಾ ಇದ್ದಾರೆ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ. ಬನ್ನಿ ಯಾವ್ದು ಅಂತ ಚೆಕ್ ಮಾಡಿ.
ನಾವು ತುಂಬ ಒಂದು ಪ್ರೊಫೈಲ್ ಹುಡುಕ್ತಾ ಇದ್ವಿ, ಬಟ್ ಅದರಲ್ಲಿ ದೀಪಿನೇ ಇಲ್ಲ. ಹೆಂಗೆ ಹುಡುಕೋಣ ಸರ್?
ಹೆಸರು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಆದ್ರೂ ಆ DP ಇಲ್ಲದೆ ಇದ್ರು ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಿದ್ದಾರೆ.
ಇದು ಡೆಡಿಕೇಶನ್ ಅಂದ್ರೆ.
ನಂದಿ ಹಿಲ್ಸ್.
ಇವ್ರು ನಿಮ್ಮ ಸಣ್ಣ ಭಾವ ಅಲ್ಲ?
ಹೌದು, ನಮ್ಮ ಸಣ್ಣ ಭಾವ. ಏನು ಹೇಳಿದ್ರು ಅಂದ್ರೆ, ಈ ಫೀಲಲ್ಲಿ ಒಂದು ಹುಡುಗಿ ಇದ್ದಿದ್ರೆ ಒಳ್ಳೇದಿತ್ತು ಅಂದ್ರು. ಅದನ್ನ ಸ್ವಲ್ಪ
ಸುಮಾರು ಜನ ಹೇಳಿನಿ, ಯಾರು ಏನೋ ಕೆಲಸ ಶುರು ಮಾಡಲ್ಲ.
ಸೊ ಈ ವಿಡಿಯೋ ನೋಡಿದ್ರೆಲ್ಲ ಕೆಲಸ ಶುರು ಮಾಡಿ.
ಯಾರು?
ಈ ಸಂಜೆಯಾಕಾಗಿದೆ ನೀನಿಲ್ಲದೆ, ಈ ಸಂಜೆಯಾಕಾಗಿದೆ, ಈ ಸಂತೆ ಸಾಕಾಗಿದೆ ನೀನಿಲ್ಲದೆ, ಈ ಸಂತೆ ಸಾಕಾಗಿದೆ.
ಐಸ್ ಕ್ರೀಮು ಇಲ್ಲಿ ಸೋರ್ತಾ ಇದೆ ಅಡಿಗಡೆ. ಇದು ಡ್ಯಾಮೇಜ್ ಪೀಸ್ ಕೊಟ್ಟಿದ್ದಾರೆ, ರಿಪ್ಲೇಸ್ ಮಾಡ್ತೀನಿ.
ಮೀಟರ್ ಬೇಕು, ಮೀಟರ್ ಮೀಟರ್. ನಗು ಬರ್ಲಿಲ್ವಾ?
ನೋಡಿ, ಇದಾಕಪ್ಪ. ನೋಡಿ ಫ್ರೆಂಡ್ಸ್, ಕೆಳಗಡೆ ನಮ್ಮ ಹತ್ರ ಬಾಟ್ಲನ್ನ ಕಿಸ್ಕೊಂಡಿದ್ದಾರೆ.
ಕಿಸ್ಕೊಂಡಿದ್ದಾರೆ.
ಸ್ವಲ್ಪ ಕನ್ನಡ ತೊಗಲಿಸ್ತಾ ಇದೆ.
ಬಂಡಲ್ ಬಾಡಾಯಿ ಮಾದೇವ ಬಿಡುವನು ಕಂಬಿಲ್ಲ ರೈಲು ಹರಿವ.